ದೇವ್ರು ನೀನು. ನಾನು ಯಾವಾಗ್ಲೂ ಅವ್ರ ಅಮ್ಮನ್ ತಲೆ ಕೆಟ್ಕೊಂಡೆ ಬಂದ್ಬಿಟ್ಟಿನಿ.
ಇಷ್ಟೊತ್ತಿನಲ್ಲಿ ಬಂದಿದ್ದೇನೆ ಹನ್ನೊಂದು ಗಂಟೆಲಿ. ಈ ಅಭಿಮಾನ ಸಾಕು.
ಇಲ್ಲ ಬಾಸ್, ನನಗೆ
ಇದೆಲ್ಲ ಏನು ತರ ಅವಶ್ಯಕತೆ ಇರಲಿಲ್ಲ. ಅಲ್ಲಿಂದ ಬಂದವನೇ ಹುಲಿ. Thank you,
ನೀನ ನೀನು ಕೋಣ ಅಲ್ಲಿ
thank you so much. Hmm, love you. ಏಯ್ ಏಯ್, ಇದೆಲ್ಲ ಮಾಡಬಾರ್ದು ಅಲ್ಲ. ಇರ್ಲಿ ಇರ್ಲಿ ಇರ್ಲಿ, ಬಾಯ್ಲಿ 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 ಬಾಯ್ಲಿ, ಆಯ್ತು. ಅಲ್ಲ, ಅಲ್ಲಿಂದ ಇಲ್ಲಿಗೆ ಏನಕ್ಕೆ ಬಂದಿದ್ದು?
ನೋಡೋಣ ಅಂತಾನೆ ಬಂದೆ.
ಅಂಥದ್ದು ಏನಿತ್ತು ಅರ್ಜೆಂಟು?
ಅರ್ಜೆಂಟ್ ಏನಿತ್ತು ಅಲ್ಲಿ?
ಇಲ್ಲ ಬಾಸ್, ನಾನು ನಿಜ ಅವ್ರ ಅಮ್ಮನ್ ತಲೆ ಕೆಟ್ಕೊಂಡೆ ಬಂದ್ಬಿಟ್ಟಿನಿ.
ಇರ್ಲಿ, thanks. ಊಟ ಮಾಡ್ದ?
ಮಾಡ್ದೆ
ಅಲ್ಲೋ, ಅರ್ಜೆಂಟ್ ಏನಿದೆ?
ನಾನ್ ನಮ್ ತಾಯಣೆ ಬಾಸ್, ನಿನಗೆ ಅಂತಿಂತ ಅಭಿಮಾನಿ ಅಲ್ಲ ಅವ್ರಮ್ಮ ತಾಯಿ ನೀನು ಅಷ್ಟೇ.
ಏ ನಂಗೆ ಗೊತ್ತು, ನಂಗೆ ಗೊತ್ತು, ನಂಗೆ ಗೊತ್ತು, ತುಂಬಾ ವರ್ಷದಿಂದ ನಂಗೆ ಗೊತ್ತು. ಎಷ್ಟು ಸಾವಿರದಿಂದ ನೋಡ್ತಿದ್ದೆ ಹೇಳು? ಏ ನನಗೆ ನಾನು ಚಿಕ್ಕವನಪ್ಪ, ಹಿಂಗೆ ಏಜಲ್ಲಿ ನೀನು ಇದೆಲ್ಲ
ನಲ್ವತ್ ನಲ್ವತ್ತೈದು ಸಾವಿರದಿಂದ ನೋಡ್ತಿದ್ದೆ ಬಸ್ ನಾನು.
ಗೊತ್ತು. Thanks. ಅಲ್ಲಿಂದ ಇಲ್ಲಿಗೆ ಬಂದಿದ್ದೀಯ, ಬರೋ ಅವಶ್ಯಕತೆ ಇದೆಲ್ಲ ಏನಿದು? ಕೇಕೆಲ್ಲ ಏನಕ್ಕೆ?
ನಾನ್ ನನ್ ನನ್ ಮನ್ಸಿಗೆ
ಅಣ್ಣ ನನ್ನ ಬಿಡ್ತಾನೆ ಇಲ್ಲ ರೋಡಲ್ಲಿ. ಭಯ್ಯ ನೀನ್ ನಿಲ್ಸಿಲ್ಲ ಅನ್ಕೋ, ನಾನ್ ಸರಿ ಇರಲ್ಲ ಅಂತ ಅಂದ.
ಅಲ್ಲ, ಅರ್ಜೆಂಟ್ ಏನಿದೆ ಏನಕ್ಕೆ?
ಹಾ
ನಾನು ಹೇಳಿದ್ರೆ ಸಿಕ್
ಇಲ್ಲ ಬಸ್, ದೇವರಣೆ ಅಪ್ಪ, ನನ್
ಅಲ್ಲ, ಯಾವಾಗಾರು ಮೀಟಪ್ ಇದ್ದಾಗ ಕರೀತಿದ್ದೆ, ಆರಾಮಾಗಿ ಎಲ್ಲರೂ ಸಿಗ್ಬೋದಿತ್ತಾನೆ. ಇಷ್ಟು ಹೊತ್ತಿನಲ್ಲಿ ಬಂದಿದ್ದೇನೆ ಹನ್ನೊಂದು ಗಂಟೆಲಿ.
ನನ್ ನೋಡಕ್ಕಿತ್ತು ಬಸ್.
ಮನೆಲ್ಲ ಹೆಂಗಿದ್ದಾರೆ?
ಚೆನ್ನಾಗಿದ್ದಾರೆ.
ಎಷ್ಟೊತ್ತಿಗೆ ಬಿಟ್ಟೆ? ಏನ್ ಕತೆ?
ಹನ್ನೊಂದು ಕಾಲಿಗೇನೋ ಬಿಟ್ಟಿದ್ದೆ.
ಬಂದಿದ್ ಏನಕ್ಕಪ್ಪ ಮೇನ್? ಅದು ಏನು ಏನಕ್ಕೋಸ್ಕರ?
ಮೇನ್ ನೀನು ನೋಡಕ್ ಅಂತಾನೆ ಬಂದಿದ್ದು ಬಸ್ ಬೆಂಗಳೂರಿಗೆ.
ಅಲ್ಲೂ ಟೈಮ್ ಎಷ್ಟು ಹೇಳಿ ಇವಾಗ? ಆರು ಗಂಟೆಗೆ ಬರ್ತೀನಿ ಅಂದಿದ್ದೆ.
ಸುದೀಪ್, ದರ್ಶನ್ ಅವ್ರು ಅವನ್ ಎಲ್ಲಾರು ಕಾಣ್ತಾರಲ್ಲ ಎಲ್ಲೆಲ್ಲೆಲ್ಲ ಒಂದ್ ನೀನ್ ಮಾತ್ರ ಕಾಣದಾಯ್ತಲ್ಲ ನನಗೆ.
ಪಾಪ ಹಂಗೆಲ್ಲ ಹೇಳ್ಬೇಡ. ಇಲ್ಲ ದೇವ್ರು, ಈ ಅಭಿಮಾನ ಸಾಕು.
ಇಲ್ಲ ಬಸ್, ನನಗೆ
ಇದೆಲ್ಲ ಏನು ತರ ಅವಶ್ಯಕತೆ ಇರ್ಲಿಲ್ಲ.
ನನ್ ಮನ್ಸಿಗೆ ನಾನು
ಅಣ್ಣ
ಏನ್ ಏನ್ ಮಾಡ್ಬೇಕು ಇವಾಗ?
ಅದೇನೋ ಕೇಕ್ ಕಟ್ ಮಾಡು ಬಸ್.
ಕೇಕ್ ಕಟ್ ಮಾಡ್ಬೇಕು ನೀನು.
ಏನಾದ್ರು ಬರಡೆ ನಾವು ಏನಾದ್ರು ಆ ಕೇಕ್ ನೀನೇ ಕಟ್ ಮಾಡ್ಬೇಕು. ಹಂಡ್ರೆಡ್ ಕೆ ಸೂನ್ ಬಾಸ್ ನಮ್ ದೇವ್ರು.
ದರ್ಶನ್
ಏ ನಿಜ, ಇವನ್ ಫೋನ್ ಮಾಡ್ದ, ನಾನು ಏನೋ ಟೆನ್ಷನ್ ಇದ್ದೆ.
ಇಲ್ಲ ಅಣ್ಣ,
ಹಾ ಏ ಹೇಳ್ದ ಹೇಳ್ದ.
ನಾನ್ ಫೋನ್ ಎತ್ತಿದ್ದೆ.
ಹೊಡಿಯೋಣ ಈಗ ಈಗ ಹೊಡಿಯೋಣ. ನಾನು ಅದಕ್ಕೆ ಹೇಳಿಲ್ಲ ಅಣ್ಣ, ಬೆಳಗ್ಗೆನೆ ಹೇಳ್ದೆ ಒಂದ್ಸಲ ಹೊಡಿಯೋಣ ಸಾಕು ನನಗೆ ಅಂತ.
ಹೆಂಗಲ್ಲಪ್ಪ, ಎಷ್ಟ್ ಸಲ ಕಾಲ್ ಮಾಡ್ತಿದೀಯ ದೇವ್ರು ನನಗೆ ನಿಜ. ಆಮೇಲೆ ಬೇಜಾರಾಗೋಗ್ಬಿಡ್ತು.
ಹ್ಮ್
ಥೋ, ಏನ್ ಗುರು, ನೀನೇ ಕಟ್ ಮಾಡು.
ಅಲ್ಲ ಅಲ್ಲ ಅಲ್ಲ, ಏ
ಮಾಡ ಇಲ್ಲ ಇಲ್ಲ ಅಣ್ಣ, ಇಲ್ಲ ಇಲ್ಲ, ನಾನ್ ಸೆಲೆಬ್ರೇಟ್ ಮಾಡಕ್ ಅಂತಾನೆ ಬಂದಿರೋ.
ಅಲ್ಲಿಂದ ಇಲ್ಲಿಗೆ ಇದು ಬೇಡ ಬೇಡ ಬಿಡು. ಅಲ್ಲೋ, ಆದ್ರೆ ಹಿಂಗೆಲ್ಲ ಮಾಡ್ಬಾರ್ದು, ಅರ್ಥ ಆಯ್ತಲ್ಲ? ಹಿಂಗೆಲ್ಲ ಟ್ರೈನ್ ಎಕ್ಕೊಂಡು ಬಂದ್ಬಿಡೋದು ಇವೆಲ್ಲ ಮಾಡ್ಬಾರ್ದು, ಇವೆಲ್ಲ ದೊಡ್ಡದಲ್ಲ, ಅರ್ಥ ಆಯ್ತಾ?
ಅಲ್ಲೇ ಕೊಟ್ಟೆ ನಾನು.
ಏನಿದೆ ಗುರು, ಯಾವತ್ತೋ ಒಂದಿನ ಹಾಸನಕ್ಕೆ ಬಂದಾಗ ನಾನೇ ಸಿಗ್ತಿದ್ನಪ್ಪ.
ನಾನು ಯಾವ ಊರು ಅಂತ ಗೊತ್ತಿಲ್ಲ.
ಯಾವ್ರು?
ಶಿವಮೊಗ್ಗ. ಶಿವಮೊಗ್ಗ.
ಹ್ಮ್
ಶಿವಮೊಗ್ಗದಿಂದ ಬಂದ ಹಾಸನಂದೆ.
ಶಿವಮೊಗ್ಗ ಅಂತ ಹೇಳಿದ್ದೆ ನಾನು.
ಸರಿ, ಮ್ಯಾಚ್ ಬಾಕ್ಸ್ ಇಲ್ಲ ಅಂದ್ರೆ ಬಿಡಪ್ಪ, ಹಂಗೆ ಕಟ್ ಮಾಡ್ತೀನಿ.
ಹಾ ಹಂಗೆ ಕಟ್ ಮಾಡು. ಮ್ಯಾಚ್ ಬಾಕ್ಸ್ ಇಲ್ಲ ಅಲ್ಲೇ.
ಅದ್ರಲ್ಲಿ ಏನಿದೆ
ಹಾ ಲೈಟ್ರಿ. ಅವನು ನಿನ್ ಇದ್ರಿಗೆ ಎತ್ತ ಮಾಡುದು ಅಂತ.
ಈಗ ಎಂತ ಅಲ್ಲ, ನಮ್ಗೆ ಸ್ಮೆಲ್ಲೇ ಬರ್ತಾ ಇದೆ.
ಇರ್ಲಿ ಇರ್ಲಿ.
ನೀನ್ ಟ್ರಾವೆಲಿಂಗ್ ಮಾಡಿದ್ಯಾ ಮಸ್ತಾಗಿ.
ಅಣ್ಣ, ಬೆಂಗಳೂರಿಗೆ ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಬೆಂಗಳೂರಿಗೆ ಫಸ್ಟ್ ಟೈಮ್ ಬಂದಿರೋದು.
ಈ ಕಡೆ ತಿರ್ಕೋ, ಈ ಕಡೆ. ಹಾ ಹೌದಾ?
ಹ್ಮ್.
ಅಪ್ಪ ಏನೋ ಬಂದಿದ್ಯಾ ಏನೋ, ಹುಷಾರಾಗಿ ಹೋಗಪ್ಪ.
ಸಾಕ್.
ಅಲ್ಲಿಂದ ಬಂದವನೇ ಹುಲಿ. Thank you.
ನೀನು ಕೋಣ ಅಲ್ಲಿ.
ಇರ್ಲಿ, ಆಯ್ತು, ಇರ್ಲಿ.
ಎಮರ್ಜೆನ್ಸಿ ಬೇಕಾಗ್ತದೆ. ಹಾ ಹೊಡಿ ಹೊಡಿ.
ಒಂದ್ ಕೈ ಹಿಡ್ಕೊಬಿಡು ಹೋಗ್ಲಿ, ನನ್ನ ಸಮಾಧಾನಕ್ಕೆ ಅದು. Thank you so much. ಇವಾಗ ಇದನ್ನ ನಾನೇ ಹೊಡಿತೀನಿ, ಕೊಡಿ. ಕರೆಕ್ಟ್ ಇಡಿ ಮಲ್ಲಿ. I
ಕಾ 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 ಕಾ.
thank you so much,
I love you.
love you too.
ನನ್ ದೇವ್ರು ನೀನು, ನಾನು ಯಾವಾಗ್ಲೂ ದೇವ್ರು ಅಂತಾನೆ ಹೇಳೋದು.
ಅಯ್ಯೋ, ಯಾರಿಗೂ ಯಾರು ಮನ್ಸು ನೀನು ಹಂಗೆಲ್ಲ ಹೇಳ್ಬೇಡ, ನಾನು ಏನೋ ಮಾಡಿಲ್ಲ ಅಂತದ್ದು ಯಾರಿಗೂ
ನನ್ ನನ್ ನನ್ನ ಜೀವನ ನಿನ್ನ ನಿನ್ ಮೀಟ್ ಮಾಡ್ತೀನಿ ಅಂತ ನಂಗೆ ದೇವರಣ ಕಣ್ಣ ನೀರು ಬಂದೇ ನಾನು ಅತ್ತೆ ಬಿಡ್ತೀನಿ ನಾನು.
ಆಗಿದ್ದೀನಲ್ಲ. ಇರ್ಲಿ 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 ಇರ್ಲಿ, ಆಯ್ತು ಆಯ್ತು. ನೀನು ಇಷ್ಟೆಲ್ಲ ಮಾಡಿದ್ಯಲ್ಲ, ಬಂದಿದ್ಯಾ, ಕೇಕ್ ಎಲ್ಲ ಎತ್ಕೊಂಡ್ ಬಂದಿದ್ಯಲ್ಲ ಗುರು, ಏನಿಲ್ಲ. But thank you so much. Hmm, love you. ಹಾ, ಇದು ಕ್ಯಾಬ್ book ಮಾಡಿ.
I love you ಜಾಸ್ತಿ ಅಣ್ಣ.
ಕೇಕ್ನ ತಿಂದ ನನಗೆ ಒಂಥರ ಟೆನ್ಷನ್ ಆಗ್ತಿದೆ.
ಹ್ಮ್.
ನೀನು ಅಲ್ಲಿಂದ ಇಲ್ಲಿಗೆ ಅವತ್ತೊಬ್ಬ ಹುಡುಗ ಹಿಂಗೆ ಮನೆ ಹತ್ರ ಬಂದ್ಬಿಟ್ಟು ನನ್ನ ತಮ್ಮನ್ನೆಲ್ಲ ಕಾಂಟ್ಯಾಕ್ಟ್ ಮಾಡ್ಬಿಟ್ಟು ಬಂದ್ಬಿಟ್ಟು ಮನೆ ಹತ್ರ ಒಂದು ಮೂರು ಅವರ್ ಕೂತಿರೋದು. ಅವತ್ತು ಹಂಗೆ ಮೂಡ್ ಆಫ್ ಅಲ್ಲಿದ್ದೆ.
ಮನೆ ತನಕ ಎಲ್ಲ ಬರಲ್ಲ ಅಣ್ಣ, ಸಾಯ ತನಕನೂ ಜೊತೆಗಿರ್ತೀನಿ.
ಸೊ
ಅವನ ಅಮ್ಮನ ಅದನ್ನ ಮಾತ್ರ ಎತ್ತಿ ಯಥೇಚ್ಛವಾಗಿ ಹೇಳ್ತೀನಿ, ಸಾಯ ತನಕನೂ ಸತ್ರು ಇರ್ತೀನಿ ಅಣ್ಣ.
ನಿನ್ ಸಪೋರ್ಟ್ ಇರ್ಲಿ ಸಾಕು, ಬೇರೆ ಏನು ಬೇಡ, ಸಾಕು. Thanks.
D S ಅಣ್ಣ ಅಂದ್ರೆ ಏನು ಅಂತ ನೋಡ್ಕೊಂಬಿಟ್ಟು ನನಗೆ ಅಣ್ಣ, ನೀನು ಒಂದ್ಸಲ ಎಂಟ್ನೂರು ರೂಪಾಯಿ ಹಾಕಿದ್ದ, ಎಂಟ್ನೂರು ರೂಪಾಯಿಂದ ನಮ್ಮ ಮನೆ ಪ್ರಾಬ್ಲಮ್, ನಮ್ಮ ಮನೆ ಕಷ್ಟನ ಅದನ್ನ ಬಗೆಹರಿಸ್ಕೊಂಡಿದ್ದೆ ನಾನು ಒಂದ್ ಟೈಮ್.
ಯಾವಾಗ ಗುರು ಅದು?
ಒಂದೇ ಸಲ ಎಂಟ್ನೂರು ರೂಪಾಯಿ ನಾನು ನಿನ್ನ ಹತ್ರ ಕೇಳಿದ್ದಣ್ಣ, ನೀನೇ ಹಾಕಿದ್ದೆ.
ಯಾವಾಗ ಅದು? ಎಷ್ಟು ವರ್ಷನೋ ಆಯ್ತು ಅನ್ಕೋ.
ಅದೊಂದ್ಸಲ ನಮ್ಮ ಮನೆ ಪ್ರಾಬ್ಲಮೇ ಬಗೆಹರಿಸ್ಕೊಂಡಿದ್ದೆ ನಾನು ಆ ಎಂಟ್ನೂರು ರೂಪಾಯಿದಾಗೆ. ಅದೊಂದ್ ಕಾರಣ ಸಾಕು.
ಇರ್ಲಿ ಇರ್ಲಿ, ಆ ಥರದವೆಲ್ಲ ಇರ್ತವೆ.
ನಾನ್ ನಿನ್ ದೇವ್ ಅದ್ ಸುಮ್ನೆ ದೇವ್ರು ಅಂತ ಯಾರು ಹೇಳಲ್ಲ.
ಇಲ್ಲ, ಅವತ್ ದುಡ್ಡಿತ್ತು ಹಾಕ್ದೆ. ಇಲ್ಲ, ಅವತ್ ದುಡ್ಡಿತ್ತು ಹಾಕ್ದೆ ಅಷ್ಟೇ, ಇನ್ನೇನಿಲ್ಲ.
ಈಗ ನಾನ್ ಕೊನೆ ತನಕ ಜೀವ ಇರೋ ತನಕ ಅವ್ನು ನಿನಗೆ ಅಭಿಮಾನಿನೇ ಕಣ. ಯಾವ ದರ್ಶನ್ ಅನ್ನ ಎಷ್ಟ್ ಜನನರೇ ಬಂದೋಗಿ ನನ್ನ ಜೀವನದಾಗೆ, ಬಟ್ ದರ್ಶನ್ ಅನ್ನೋ ಒಬ್ಬ ಉಳಿತಾನೆ ಅಂದ್ರೆ ನನ್ನ ಜೀವನದಾಗ ನೀನ್ ಒಬ್ನೇ.
ಅಲ್ಲ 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 ಗುರು, ಅಲ್ಲ ಎಂಟ್ನೂರು ರೂಪಾಯಿ ನೋಡು, ನಾವು ಎಷ್ಟೋ ಸಲ ಖರ್ಚೆಲ್ಲ ಮಾಡ್ತೀವಿ, ಅದೆಲ್ಲ ಬಿಡು, ಅದನ್ನೆಲ್ಲ ಬಿಡು.
ಹಂಗಿತ್ತಣ್ಣ ಪ್ರಾಬ್ಲಮ್ ಅವತ್ತಿಗೆ ಹಂಗಿತ್ತು.
ಎಷ್ಟು ವರ್ಷ ಆಯ್ತು? ಒಂದ್ ಎರಡು ವರ್ಷ ಆಯ್ತಾ?
ಹ್ಮ್ ಆಯ್ತು.
ಹಾ, ನಾನು ಎಷ್ಟು ಮನ್ಸ್ ಗೆದ್ದಿದ್ದೀನೋ ಏನೋ ನಂಗೆ ಗೊತ್ತಿಲ್ಲಪ್ಪ. ಬಟ್ ಅಲ್ಲಿಂದ ಇಲ್ಲಿಗೆ ಬಂದಿದೀಯಾ ಬೇಡ ಅಂದ್ರೆ ನೀನು ಏನಕ್ಕೆ ಬಸ್ ತೆಗ್ಬಿಟ್ಟು ಹಂಗೆ ಬಂದ್ಬಿಡು ಗುರು. ನಾನು ಫೋನ್ ಇದ್ದಿಲ್ಲ ಅಂದ್ರೆ ಏನು ಮಾಡ್ತಿದ್ದ?
ಇರ್ಲಿಲ್ಲ ಅಲ್ಲ ನಮ್ಮ ಬಾಸ್ ಮುಂದೆ.
ಓ, ಫಸ್ಟೇ ಪ್ಲಾನ್ ರೆಡಿ ಮಾಡಿದ್ದ, ಸೆಕೆಂಡ್ ಪ್ಲಾನ್ ಇಟ್ಟಿದ್ದ.
ಏ ಇಲ್ಲ,
ಏ ಹಂಗೇನಿಲ್ಲ.
ಹಾ, ಮತ್ತೆ ಸೀದಾ ಬಸ್ ಹಾಕೊಂಡು ಹಿಂಗೆ ಬಂದ್ರೆ ನಾನು ಸಿಗ್ಲಿಲ್ಲ ಅಂದ್ರೆ ಹೆಂಗೆ?
ನಾನು ಹೆಂಗಾರು ಮೀಟ್ ಮಾಡೇ ಹೋಗ್ತಿದ್ದೆ ಅಣ್ಣ. ಅದ್ ಜೀವ ಹೋಗಿದ್ರು ಮಾಡ್ತಿದ್ದೆ ಮಾಡ್ತಿದ್ದೆ ಅಣ್ಣ ನಾನು.
ಅಲ್ಲ, ಹೆಂಗ್ ಮಾಡ್ತಿದ್ದೆ ಗುರು, ಆಗ್ತಿರ್ಲಿಲ್ಲಪ್ಪ. ನಾನು ನೋಡು ಏನೋ ಒಂದು ಟೈಮು ಎತ್ಬಿಟ್ಟೆ. ನನ್ನ ಆ ಫೋನೇ ಯೂಸ್ ಮಾಡಲ್ಲ, ಚಾರ್ಜೇ ಹಾಕಲ್ಲ.
ಆ ನೀನ್ ಫೋನ್ ರಿಸೀವ್ ಮಾಡೋದು ನಾನು ಸಿಟ್ಟು ಮಾಡ್ತರ್ತೀನಿ ಎತ್ತಿಸಿ ಎತ್ತಿಸಿಂದೆಲ್ಲ ಅದ್ ನನಗೆ ಬೇಜಾರಾಗಿದ್ದು ನನಗೆ. ಅದಕ್ಕೆ ಅಣ್ಣ ಸಿಕ್ಕಾಗ ಹೊಡೆದು ಬಿಡೋಣ, ಬಂದಾಗ ಹೊಡೆದು ಬಿಡು ಅಂದೆ.
ಇಲ್ಲಾಂದ್ರೆ ನಮ್ಮ ತಾಯಿನೇ ಎತ್ತುತ್ತಿರ್ಲಿಲ್ಲ, ಇಲ್ಲಾಂದ್ರೆ ನಮ್ಮ ತಾಯಿನೇ ಎತ್ತುತ್ತಿರ್ಲಿಲ್ಲ ನಾನು ಫೋನ್ ಬಿಡು. ಆ ಕೋಪ ತಡೆಯಕ್ ಆಗ್ದಲ್ಲೇ ಇದ್ದೆ, ಏನ್ ಗುರು ಈ ಲೆವೆಲ್ ಕಾಲ್ ಮಾಡ್ತಾವನೆ ಅಂತ ನಿಜ. ಬಟ್ ಇರ್ಲಿ, thank you. ಹೆಂಗ್ ಹೋಗ್ತೀಯ ಇವಾಗ? ಬಸ್ಸಲ್ಲಿ ಹೋಗ್ತೀಯಾ ಶಿವಮೊಗ್ಗಗೆ?
ಇಲ್ಲಿಂದ ಅವನ ಅವನ
ದಯವಿಟ್ಟು thanks ಅಣ್ಣ, ನನ್ನ ಫೋನ್ ರಿಸೀವ್ ಮಾಡಿ ನನಗೆ ಇಷ್ಟು.
ಇಲ್ಲಿಂದ ಕ್ಯಾಬ್ ಕ್ಯಾಬ್ ಮಾಡ್ಕೊಡ್ತೀನಿ, ಕ್ಯಾಬಲ್ಲಿ ಹೋಗು.
ಏ ಕ್ಯಾಬಲ್ಲಿ ನಾನು ಹೋಗ್ತೀನಿ,
ನಾನು ಮೆಜೆಸ್ಟಿಕ್ ಕ್ಯಾಬ್ ಬುಕ್ ಮಾಡ್ಕೊಡ್ತೀನಿ, ಅಲ್ಲಿಂದ ಬಸ್ಸಲ್ಲಿ ಹೋಗ.
ಮೆಜೆಸ್ಟಿಕ್ಕಿಗೆ
ನಾನು ಹೋಗ್ತೀನಣ್ಣ,
ಹುಲಿ, ನಾನು ಹೇಳೋದು ಹೇಳಿಲ್ವಾ, ನಾವು ಕಳ್ಸೋದು ಅಂದ್ರೆ ನಮ್
ನೀನು ಇಲ್ಲಿ ನನ್ನ ಕಣ್ಣು ಮುಂದೆ ಎಕ್ಬಿಟ್ಟು ಹೋಗು. ಸೊ ಗೈಸ್ ನೋಡ್ರಿ, ನಮ್ಮ ಹುಲಿ it's Madhu Bhat, ಎಲ್ರಿಗೂ ಗೊತ್ತಿರ್ತಾನೆ. ನಮ್ಮ ಮಾಡ್ಸ್ಗೆಲ್ಲ ಗೊತ್ತೆ. ಕತ್ಲೆ ಇದೆ, ಬೆಳಗ್ಗೆ ಹೋಗೋಣ ಬನ್ನಿ. ನಮ್ಮ ಹುಲಿಂತು ಇರ್ಲಿ ಬಾಪ್ಪ.
ಇರ್ಲಿ ಬೇಡ.
ಸೊ ಕೇಳ್ದಲೆ ಕೇಳ್ದಲೆ ಹಿಂಗೆಲ್ಲ ಬಂದಿದ್ದಾನೆ, ಏನು ಮಾಡೋಣ, ಸಿಕ್ಕಿರ್ಲಿಲ್ಲ, ಫೋನ್ ಎತ್ತಿರ್ಲಿಲ್ಲ ಅಂದಿದ್ರೆ ಕತ್ತಿ. ಸರಿ ಬಾ, thank you so much and love you so much.
ಅಲ್ಲ ಇಲ್ಲ ಆಟಣ ನೀನ್ ನನಗೆ ಅಪ್ಪ ನಾನು ಅಣ್ಣ
ಇರಲಿ ಅಲ್ಲ, ನನ್ನ ನಾನು ನನ್ನ ಲೈಫಲ್ಲಿ ಅನ್ಕೊಂಡಿರಲಿಲ್ಲ ನಾನೊಂದು ಗೇಮ್ ಆಗ್ಬಿಟ್ಟು ನನಗೆ ಈ ಥರ ಒಬ್ಬ ಅಭಿಮಾನಿ ಇರ್ತಾರೆ ಅದ ನಾನು ಅನ್ಕೊಂಡಿರ್ಲಿಲ್ಲ ಗೈಸ್.
ನಾನು ಹೇಳಿ ಬಂದಿನಣ್ಣ.
ರೈಟ್,
ನೆಕ್ಸ್ಟ್ ನೀನು ಏನು ಈ ಡಿ ಎಸ್ ಅಂತ ಹಾಕ್ಸಿ, ಅದಕ್ಕಿಂತ ಅಪ್ಪ ಡಿ ಎಸ್ ಹಾಕೊಂಡ್ ಬರ್ಲಿಲ್ಲ ಅಂದ್ರೆ ನಾನಿಲ್ಲಿ ಅದು ಹೆಂಗಿರುತ್ತೆ ಗೊತ್ತಾ ಅಣ್ಣ, ನೋಡಕ್ ಭಯಂಕರವಾಗಿರ್ತತೆ.
ಬೇಡಪ್ಪ, ಇವೆಲ್ಲ ಮಾಡಬಾರ್ದು, ಇವೆಲ್ಲ ಮಾಡ ಅದೇ ಹ್ಞೂ ಅದೆಲ್ಲ ತಪ್ಪು.
ಹಂಗೆ ಡಿ ಎಸ್ ಅಂತ ಹಾಕ್ಕೊಂಬರೋದು.
ಆ ನನ್ನ ಮಗನಿಗೆ ಬಿಟ್ಟಿಲ್ಲ ನಾನು, ಹಂಗೆಲ್ಲ ಮಾಡಕ್ ಹೋಗ್ಬಾರ್ದು, ತಪ್ಪು.
ಅದಕ್ಕಿಂತ ನಾನು ಅದಕ್ಕಿಂತ ಭಯಂಕರವಾಗಿ ಹಾಕ್ಸ್ಕೊಂಬರ್ತೀನಣ್ಣ.
ಸೊ ಗೈಸ್ ಏನು ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ, ಏನು ಖುಷಿ ಏನು ಬೇಡ, ನೀನು ಬಂದಲ್ಲ ಅಲ್ಲ ಗುರು, ಹುಚ್ಚಾರ ಗುರು.
ನಾನು ನಿನಗೋಸ್ಕರ ಏನೋ ತರ್ಬೇಕು ಒಂದೇಳ,
ಇಷ್ಟು ಹನ್ನೊಂದು ಎಷ್ಟು ಟೈಮು?
ಹನ್ನೊಂದುವರೆ
ಸಂಜೆ ನೈಟ್ ಹನ್ನೊಂದುವರೆ ಗುರು.
ಇಡ್ಲಿ ಬೇಡ.
ಬಾಯ್ ಹುಲಿ, take care, thank you, love you too, bye, thanks ಬಾ, ಹುಷಾರಾಗಿ ಹೋಗು.
I love you, love you ಜಾಸ್ತಿ. ಕೊನೆ ತನಕ ಲವ್ ಮಾಡ್ತೀನಿ
ಏ thanks ಬಾ, ಹುಷಾರು,
ಬರ್ತೀವಿ ನಿಮ್ಮೂರಿಗೆ.
ಬಾಯ್.
ಬರ್ಲಣ್ಣ,
ಅಡಿ ಕುತ್ಕೋ, ಆಯ್ತು, ಹುಷಾರಾಗಿ ಹೋಗಿ ಮನೆಗೆ ಸೇರಿದ್ಮೇಲೆ ಫೋನ್ ಹಾಕು. ಬಾಯ್
ಬರ್ಲಣ್ಣ.
ಬಾಯ್, thank you ಇಲ್ಲಿವರೆಗೂ ಬಂದಿದ್ದಕ್ಕೆ.
ಏ ಇರ್ಲಿ
ಬಾಯ್ ಪಾ, ಬಾಯ್ ಬ್ರದರ್.
ಅಣ್ಣ, ಬಸ್ ಸ್ಟ್ಯಾಂಡ್ ಹತ್ರ ನಿಲ್,
ಬ್ರೋ, ಅವನ ಶಿವಮೊಗ್ಗ ಬಸ್ ಸ್ಟಾಪ್ ಕಡೆ ಬಿಡಿ.
ಬರ್ತೀನಣ್ಣ, ಮತ್ತೆ ಪಕ್ಕಾ ಬರ್ತೀನಿ.
ಶಿವಮೊಗ್ಗ ಬಸ್ ಸ್ಟಾಪ್ ಕಡೆ ಬಿಡಿ ಅಷ್ಟೇ.
ಬಾಯ್ ಪಾ. ಸೀಟ್ ಬೆಲ್ಟ್, ಬಾಯ್, ಹುಷಾರಾಗಿ ಹೋಗು.
ಸರಿ ಹುಲಿ, ಆಯ್ತು, ಸಿಗೋಣ.
ಫೋನ್ ಹಾಕು, ಬಸ್ ಸಿಕ್ಕಿದ್ಮೇಲೆ ಒಂದು ಫೋನ್ ಹಾಕು. Bye, love you too, bye.
love you ಅಣ್ಣ.
ಯಪ್ಪ.
ಆಡಿದ್ದು ಆಟ.
ನನಗೆ ಟೆನ್ಷನ್ ಆಗಿ ಹೋಯ್ತಣ.
ಅಲ್ಲೋ ಇಷ್ಟೊಂದು
ಗಾಡಿ ಹಾಕಿದ್ದ ನನ್ ಕಾಲ್ ಬಿಡಕ್ ಬಂದವನು ಗೊತ್ತಾ ಅಪ್ಪ, ನಾನಿನ್ನೂ ಅಷ್ಟೊಂದು ದೊಡ್ಡ ವ್ಯಕ್ತಿ ಅಲ್ಲ ಅಂತಾನೆ.
ಅಲ್ಲ ಅಲ್ಲಲ್ಲ, ಎರಡು ವರ್ಷದ ಹಿಂದೆ ಇದನ್ನ ಇನ್ನ ನೆನ್ಪಿಕೊಂಡು, ಅಲ್ಲ ಎಂಟ್ನೂರು ರೂಪಾಯಿ ನೆನ್ಪಿಕೊಂಡ್ ಬಂದಿದಾನಲ್ಲ ಅವನು ಅದೇನು.
ಹ್ಞೂ, ಅವ್ನು ಎಂಟ್ನೂರು ರೂಪಾಯಿ ಕೊಟ್ಟಿದ್ದು ನೆನ್ಪಿಟ್ರೆ ನನಗೆ ಹೇಳ್ದ ಅಣ್ಣ, ನಾ ಅದು ಎಂಟ್ನೂರು ರೂಪಾಯಿ ಇಸ್ಕೊಂಡಿದ್ದಕ್ಕೋಸ್ಕರ ನಾನು ಇಲ್ಲಿ ತನಕ ನಾನು ಬರಲೇಬೇಕು. ನಾನು ನಮ್ಮ ದೇವ್ರನ್ನ ನೀನು ನಂಬ್ತಿ ಇಲ್ಲ, ಅವ್ನು kannada ದಲ್ಲಿ ಬರ್ಯಕ್ ಬಂದಿಲ್ಲ ಅಂತ ಐದು ಬೇಕ್ರಿ ಚೇಂಜ್ ಮಾಡಿದಾನ ಅವನು. ಬೇಕ್ರಿ ಅವನ್ನೇ ಐದು ಬೇಕ್ರಿನ ಚೇಂಜ್ ಮಾಡಿದ್ದಾನೆ.
ಹೌದಾ
ನನಗೆ ಆ ಥರ ಬರಿಬೇಕು ನೀವು, ನಾನು ಬರ್ಕೊಡ್ತೀನಿ ಅದೇ ಥರನೇ ಬರಿಬೇಕು ನೀವು ಅಂತ. ಐದು ಬೇಕ್ರಿ ಚೇಂಜ್ ಮಾಡಿ ಆರನೇ ಬೇಕ್ರಿಯಲ್ಲಿ ತಗೊಂಡ್ ಬಂದ.
ಗೈಸ್, ಇಂಥ ಫ್ಯಾನ್ಗಳನ್ನೆಲ್ಲ ಪಡೆಯಕ್ ನಾನು ಪುಣ್ಯ ಮಾಡಿದ್ದ ಫ್ಯಾನ್ ಅಲ್ಲ ನಾವು. ಅಷ್ಟೊಂದು ಇದೇ ಅಲ್ಲ ವರ್ತ್ ಅಲ್ಲ ಅನ್ಸ್ಬಿಡುತ್ತೆ ನನಗೆ. ಬಟ್ ತುಂಬಾ ಖುಷಿ ಆಯ್ತು. ಹೆವಿ. ಅದೇನ್ ಮಾಡಿದೀವೋ ಏನೋ ನಂಗೆ ಗೊತ್ತಿಲ್ಲ, ಬಟ್ ಆದ್ರೆ ಇಷ್ಟೊಂದು ಇಷ್ಟಪಡ್ತಾರೆ, ಇದನ್ನ ಉಳಿಸ್ಕೊಂಡು ಹೋಗ್ತೀನಿ.
ಅವನು ಸ್ಪ್ರೇ ಎಲ್ಲ ಎತ್ಕೊಂಡ್ಬಿಟ್ಟಿದ್ದ, ಬಾಸ್ ಇವತ್ತು ಫುಲ್ ಮಾಡೋಣ ಅಂತ.
ಆ, ಸರಿ yes, thank you, much love. ನಿಮ್ಮ ಸಪೋರ್ಟ್ ಹೀಗೆ ಇರಲಿ, ಸಿಗೋಣ.